ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಬರುತ್ತೆ.
ಸರ್ ನಮಸ್ಕಾರ, ಮಿನಿ ಟ್ರ್ಯಾಕ್ಟರ್ ಕಳಿಸ್ಕೊಡಿದ್ರಲ್ಲ? ಹಲೋ. ಹಲೋ, ನಮಸ್ಕಾರ.
ಹಲೋ ಸರ್, ನಮಸ್ತೆ.
ಇದೊಂದು ಸ್ವರಾಜ್ ಒಂದು ಗಾಡಿ ಕಳಿಸ್ಕೊಡಿಲ್ಲ, ಮಿನಿ ಟ್ರ್ಯಾಕ್ಟರ್.
ಹೌದು ಹೌದು ಸರ್, ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡೆಲ್ ಅಂದರೆ ಇನ್ನೂ ಪಾಸಿಂಗ್ ಆಗಿಲ್ಲ ಸರ. ಈಗ ಒಂದು ವಾರ ದಿವಸದಲ್ಲಿ ಪಾಸಿಂಗ್ ಆಗ್ಬೋದು. 6 ತಿಂಗ್ಳು ಆಯ್ತು ಸರ್ ಗಾಡಿ ತೊಗೊಂಡು.
ಹೊಸ 6 ತಿಂಗಳಾಗಿದೆಯಾ?
ಇಲ್ಲ, ಪಾಸಿಂಗ್ ಆಗಿಲ್ಲ ಇನ್ನೂ.
ಇನ್ನೂ ಪಾಸಿಂಗ್ ಆಗಿಲ್ಲ.
ಆಗಿಲ್ಲ ರೀ, ಒಂದು 6 ತಿಂಗಳಾಗಿದೆ ಗಾಡಿ ತೊಗೊಂಡು.
ಹ್ಞೂ ಹ್ಞೂ ಇದು ಸ್ವರಾಜ ಗಾಡಿ?
ಹಾಂ, Swaraj Target ಗಾಡಿ ಸರ್.
ಎಷ್ಟು HP ಗಾಡಿನ?
ಹಾಂ, 29 HP sir ಅದು.
29 HP.
ಹೌದು ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಎಲ್ಲ ರನ್ನಿಂಗ್ ಇದೆ. ಎಷ್ಟು ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ಗಾಡಿ ಅಂದ್ರೆ ಒಂದು 200 ತಾಸು ಆಗಿರ್ಬೇಕು ಸರ್. ತಾಸು ಮೇಲೆ ಇರುತ್ತೆ ಸರ್ ಅದು.
ಹ್ಞೂ ಹ್ಞೂ
200 ತಾಸು ಆಗಿರ್ಬೇಕು ಸರ್.
ಇಂಜಿನ್ ಮತ್ತೆ ಏನು ಕೊಡ್ತೀರ ಜೊತೆಗೆ?
ಇಂಜನ್ನು, ಟ್ರೈಲರು, ರೋಟಾವೇಟರು, ನೇಗಿಲ ಮತ್ತು ಅದು ಕುಂಟೆ ಸರ್, ಆಯ್ತು ಇದು.
ಫುಲ್ ಸೆಟ್ ಐತೆ?
ಹೌದು ಸರ್, ಫುಲ್ ಸೆಟ್ ಇದೆ.
ಓಕೆ ಓಕೆ ಎಷ್ಟು ಗಂಟೆಗೆ ಎಷ್ಟು ಲೀಟರ್ ತಗೊಳುತ್ತೆ ಡೀಸೆಲ್ ಅಣ್ಣ ಇದು ಗಾಡಿ?
ಗಂಟೆಗೆ ಹೋಗ್ಬೋದು ಸರ್, 1.5 ಲೀಟ್ರ ಹೋಗ್ಬೋದು ಸರ್ ಹಂಗೆ.
1.5 ಲೀಟರ್ ಹೋಗ್ತದೆ.
ಹೌದು sir.
Okay, tyre condition?
Tyre condition ಚಲೋ, ಒಳ್ಳೆ ಹೊಸ ಗಾಡಿ ಸರ್ ಇನ್ನು.
Okay okay location ಗಾಡಿ ಇರೋದಲ್ಲಿ?
ಲೊಕೇಶನ್ ಸರ್ ಇದು ಕಾರವಾರ ಡಿಸ್ಟಿಕ್, ಹಳಿಯಾಳ ತಾಲೂಕು ಸರ್ ಇದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ಸರ ಎಲ್ಲ ಸೇರಿ 8.5 ಹೇಳ್ತಾ ಇದ್ದೀವಿ ಸರ್.
ಎಲ್ಲ ಸೇರಿ 8.5?
ಹೌದು ಸರ್.
ಇದೇನು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಣ್ಣ?
ಏನಾದ್ರು ಹೆಚ್ಚು ಕಮ್ಮಿ ಮಾಡ್ತೀವಿ ಸರ್.
ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ. ಹಲೋ.
ಹಲೋ ಸರ್, ನಿಮ್ಮ ಪರವಾಗಿ ಯಾರಾದ್ರು ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀವಿ ಅಂದೆ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ.
ಹೌದು ಸರ್, ಹೌದು ಹೌದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay okay.
Thank you ಅಣ್ಣ.
Okay okay sir.